ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಿಂದಿನಿಂದಲೂ america ಅಧ್ಯಕ್ಷರ ಮಾತಿಗೆ ಇಡೀ ಜಗತ್ತಿನಾದ್ಯಂತ ಒಂದು ಗೌರವ ಇತ್ತು. ಅಷ್ಟು ಮಾತ್ರ ಅಲ್ಲ, ಅವರ ಪ್ರತಿ ನಡೆಗೊಂದು ತೂಕ ಇರ್ತಿತ್ತು. ಆದರೆ ಇದೀಗ ಪ್ರಪ್ರಥಮ ಬಾರಿಗೆ america ಅಧ್ಯಕ್ಷರೊಬ್ಬರ ಮಾತು ಹಾಸ್ಯಕ್ಕೀಡಾಗ್ತಿದೆ. ನಿಜವಾಗ್ಲೂ ಇವರು ಅಮೆರಿಕದ ಅಧ್ಯಕ್ಷರ, ಅಂದ್ರೆ ವಿಶ್ವದ ದೊಡ್ಡಣ್ಣನ ಅಧ್ಯಕ್ಷರ ಎನ್ನುವಂಥ ಅನುಮಾನ ಬರುವಂತೆ ಆಗಿಬಿಟ್ಟಿದೆ. ಅದಕ್ಕೆ ಕಾರಣ Donald trump. ದಿನಕ್ಕೊಂದು ರೀತಿಯಾದಂಥ ಹೇಳಿಕೆ, ಆಗಾಗ ವರಸೆ ಬದಲಿಸೋದು, ಅಂದ್ರೆ ಇವತ್ತೊಂದು ರೀತಿ ಸ್ಟೇಟ್ಮೆಂಟ್ ಕೊಟ್ಟು ನಾಳೆ ಅದಕ್ಕೆ ಉಲ್ಟಾ ಹೊಡೆಯೋದು, ಸೋಷಿಯಲ್ ಮೀಡಿಯಾದಲ್ಲಿ ಮನಸ್ಸಿಗೆ ಬಂದ ಹಾಗೆ ಪೋಸ್ಟ್ ಹಾಕೋದು, ಒಂದಷ್ಟು ಹುಚ್ಚಾಟದ ನಿರ್ಧಾರ, ಹುಚ್ಚಾಟದ ಹೇಳಿಕೆ, ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾಗ ಸಹಜವಾಗಿ ಒಂದಷ್ಟು ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ, ನಿಜಕ್ಕೂ ಇವರು ಅಮೆರಿಕದ ಅಧ್ಯಕ್ಷರೇನಾ ಎನ್ನುವ ರೀತಿಯಲ್ಲಿ. ಅದರಲ್ಲೂ ಕೂಡ ಭಾರತಕ್ಕೆ ನಾನು ತಿರುಗೇಟನ್ನ ಕೊಡ್ತೀನಿ ಅಥವಾ ಭಾರತವನ್ನ ಬಗ್ಗಿಸಿ ಬಿಡ್ತೀನಿ ಅಂತ ಹೂಂಕರಿಸಿ ಬಂದಂತ Donald trump ಇದೀಗ ಭಾರತದ ಎದುರೇ ಮಂಡಿಯೂರುವಂತ ಪರಿಸ್ಥಿತಿ ನಿರ್ಮಾಣ ಆಗಬಿಟ್ಟಿದೆ. ಹಾಗಾದ್ರೆ ಭಾರತದ ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ, ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ ಅನ್ನು ಗಮನಿಸ್ತಾ ಹೋಗೋಣ. ಕಾರಣ ಸದ್ಯ ಇಡೀ ಜಗತ್ತಿನಾದ್ಯಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಜೊತೆಗೆ ಒಂದಷ್ಟು ಬೇರೆ ಬೇರೆ ರೀತಿಯಾದಂಥ ಬೆಳವಣಿಗೆ ಆಗೋದಿಕ್ಕೂ ಕೂಡ ಶುರುವಾಗಬಿಟ್ಟಿದೆ. ಏನೇನು ಅಂತ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ Donald trump ವಿಚಾರದಲ್ಲಿ ಭಾರತೀಯರ ನಡೆ ಹಿಂದೆ ಹೇಗಿತ್ತು ಅಂತ ಗಮನಿಸೋದಾದ್ರೆ, ಸಾಕಷ್ಟು ಮಂದಿ ಭಾರತೀಯರು ಡೊನಾಲ್ಡ್ ಟ್ರಂಪ್ಗೆ ಹಿಂದಿನಿಂದಲೂ ಕೂಡ ಬೆಂಬಲವನ್ನು ಕೊಟ್ಕೊಂಡು ಬಂದಿದ್ದಾರೆ. ಅದು ಚುನಾವಣೆಯ ಸಂದರ್ಭದಲ್ಲಿ, ಅದಾದ ನಂತರ ಅಧ್ಯಕ್ಷರಾಗಿ ಆಯ್ಕೆ ಆದಂಥ ಸಂದರ್ಭದಲ್ಲಿ, ಅದಾದ ನಂತರ ಬೇರೆ ಬೇರೆ ನಿರ್ಧಾರವನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲೂ ಕೂಡ ಬೆಂಬಲಿಸಿಕೊಂಡು ಬಂದಿದ್ರು. ಇದೀಗ ಅದೇ ಭಾರತೀಯರು ಡೊನಾಲ್ಡ್ ಟ್ರಂಪ್ರನ್ನ ಕಟುವಾಗಿ ಟೀಕಿಸ್ತಾ ಇದ್ದಾರೆ. ಅದಕ್ಕೂ ಕೂಡ ಒಂದಷ್ಟು ಕಾರಣ ಇದೆ. ಭಾರತ ವಿಚಾರದಲ್ಲಿ Donald trump ಹುಚ್ಚಾಟವನ್ನು ಒಂದೊಂದಾಗಿ ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ ಈ ಅಕ್ರಮ ವಲಸಿಗರು ಎನ್ನುವಂಥ ಹೆಸರಿನಲ್ಲಿ ಒಂದಷ್ಟು ಭಾರತೀಯರನ್ನ ಅತ್ಯಂತ ಕೆಟ್ಟದಾಗಿ ದೇಶದಿಂದ ಹೊರದಬ್ಬುವಂತ ಕೆಲಸವನ್ನ ಮಾಡಲಾಯಿತು. ಆಗಲೂ ಒಂದಷ್ಟು ಭಾರತೀಯರು Donald trump ಬೆಂಬಲಕ್ಕೆ ನಿಂತ್ಕೊಂಡಿದ್ರು. ವಲಸಿಗರನ್ನ ಹೊರ ಹಾಕಿದ್ದು ಸರಿ ಬಿಡಿ ಎನ್ನುವ ರೀತಿಯಲ್ಲಿ ವಾದವನ್ನ ಮಂಡಿಸಿದ್ರು. ಆದ್ರೆ ಒಂದಷ್ಟು ಜನ ಪ್ರಶ್ನೆ ಮಾಡಿದ್ರು, ಅಷ್ಟು ಕೆಟ್ಟದಾಗಿ ಕೈಗೆ ಕೋಳ ಹಾಕಿ ಹೊರಗಡೆ ಹಾಕಬೇಕಾ ಎನ್ನುವಂಥ ರೀತಿಯಲ್ಲಿ. ಅದಾಯ್ತು ಬಿಡಿ. ಅದಾದ ಬಳಿಕ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ಈ ತೊಟ್ಟಿಲನ್ನ ತೂಗೋದು ಅಥವಾ ಮಗುವನ್ನ ಚೂಟೋದು ಎನ್ನುವಂಥ ಮಾತನ್ನು ಹೇಳ್ತೀವಲ್ಲ, ಎರಡೂ ಕೆಲಸವನ್ನು ಕೂಡ ಈ Donald trump ಮಾಡೋದಕ್ಕೆ ಆರಂಭಿಸಿ ಬಿಟ್ರು. ಮೇಲ್ನೋಟಕ್ಕೆ ಭಾರತಕ್ಕೆ ಬೆಂಬಲ ಕೊಟ್ಟಂತೆ ಮಾಡಿ ಒಳಗೊಳಗೆ ಪಾಕಿಸ್ತಾನದ ಪರವಾಗಿ ನಿಂತ್ಕೊಂಡಿದ್ದು ಇದೇ Donald trump. ಅದಾದ ನಂತರ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ನಿಲ್ಲಿಸಿದ್ದು ನಾನೇ ಅಂತ ಮತ್ತೆ ಮತ್ತೆ Donald trump ಹೇಳ್ಕೊಂಡು ಬಂದ್ರು. ಅದಾದ ನಂತರ ಅದೇ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಶ್ವೇತಭವನಕ್ಕೆ ಆಹ್ವಾನಿಸಿ ಔತಣ ಕೂಟವನ್ನು ಕೂಡ Donald trump ಆಯೋಜನೆ ಮಾಡಿದ್ರು. ಆಗ ನಿಧಾನಕ್ಕೆ ಭಾರತೀಯರು ಯಾರ್ಯಾರು ಬೆಂಬಲಿಸಿದ್ರು ಈ Donald trump ಮೇಲೆ ಕೆಂಗಣ್ಣನ್ನ ಬೀರೋದಿಕ್ಕೆ ಆರಂಭಿಸಿ ಬಿಟ್ರು. ಅಲ್ಲಿಗೆ Donald trump ಹುಚ್ಚಾಟ ನಿಲ್ತಾ ಇಲ್ಲ. ಅದಾದ ನಂತರವೂ ಕೂಡ ಭಾರತವನ್ನ ಕೆಣಕುವಂತ ಕೆಲಸ ಡೊನಾಲ್ಡ್ ಟ್ರಂಪ್ರಿಂದ ಮುಂದುವರಿತು. ಅದು ಟ್ಯಾರಿಫ್ನ ವಿಚಾರದಲ್ಲಿ ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳ ವಿಚಾರದಲ್ಲೂ ಕೂಡ ಸುಂಕ ವಿಧಿಸುವಂತ ಸಂದರ್ಭದಲ್ಲಿ ಅತ್ಯಂತ ಕಟುವಾಗಿ Donald trump ವರ್ತಿಸಿದ್ರು. ಅದು ಒಂದಷ್ಟು ದಿನಗಳ ಕಾಲ ತೀವ್ರ ಚರ್ಚೆಗೆ ಗ್ರಾಸವಾಯಿತು. ಅದಾದ ಬಳಿಕ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮೊದಲಿಗೆ ಬೇರೆ ಬೇರೆ ಒಂದಷ್ಟು ಕಾರಣಗಳನ್ನು ಕೊಟ್ಟು ಭಾರತಕ್ಕೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕವನ್ನು ವಿಧಿಸುತ್ತಿದ್ದೇನೆ ಎನ್ನುವಂಥ ಮಾತನ್ನು ಹೇಳಿದ್ರು. ಅದಾದ ನಂತರ ಇನ್ನೂ ಒಂದು ಹೆಜ್ಜೆಯನ್ನ ಮುಂದಿಟ್ಟು ಇದನ್ನ ಯಾರೂ ಕೂಡ ಬೆಂಬಲಿಸಲಿಲ್ಲ. ಅದೇನಪ್ಪಾ ಅಂದ್ರೆ, ರಷ್ಯಾದಿಂದ ಭಾರತ ತೈಲ ಖರೀದಿಯನ್ನ ಮಾಡ್ತಾ ಇದೆ ಅಥವಾ ಕ್ರೂಡ್ ಆಯಿಲ್ ಅನ್ನ ಪರ್ಚೇಸ್ ಮಾಡ್ತಾ ಇದೆ, ನಾವಿದನ್ನ ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳೋದಿಲ್ಲ. ಭಾರತ ಈ ಕೂಡಲೇ ರಷ್ಯಾ ಜೊತೆಗಿನ ಆ ವ್ಯಾಪಾರ ಏನಿದೆ ಅಥವಾ ಕ್ರೂಡ್ ಆಯಿಲ್ ಖರೀದಿ ಮಾಡ್ತಿದ್ದಾರಲ್ಲ ಅದನ್ನು ನಿಲ್ಲಿಸಬೇಕು ಅಂಥೇಳಿ ಮತ್ತೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕವನ್ನ Donald trump ವಿಧಿಸಿ ಬಿಡ್ತಾರೆ. ಅಲ್ಲಿಗೆ ಶೇಕಡ ಐವತ್ತರಷ್ಟು ಹೆಚ್ಚುವರಿ ಸುಂಕ. ಆಗ Donald trump ಅಂದ್ಕೊಂಡಿದ್ದೇನಪ್ಪಾ ಅಂದ್ರೆ, ಭಾರತ ಮಂಡಿಯೂರಿ ಬಿಡುತ್ತೆ ಅಥವಾ ಭಾರತ ಹೆದರಿ ಬಿಡುತ್ತೆ, ರಷ್ಯಾ ಜೊತೆ ಎಲ್ಲ ವಹಿವಾಟನ್ನು ಕೂಡ ಭಾರತ ನಿಲ್ಲಿಸ್ಬಿಡುತ್ತೆ ಎನ್ನುವ ರೀತಿಯಲ್ಲಿ Donald trump ಅಂದ್ಕೊಂಡ್ರು. ಆದ್ರೆ ಹಾಗ ಆಗ್ಲಿಲ್ಲ. ಅದಾದ ಬಳಿಕ ಭಾರತ ಕೊಟ್ಟಂತ ತಿರುಗೇಟಿತ್ತಲ್ಲ, ಅದು ಬಹಳ ಚೆನ್ನಾಗಿ ಇದೀಗ ವರ್ಕೌಟ್ ಆದ ಹಾಗೆ ಕಾಣಿಸ್ತಾ ಇದೆ. ಅದೇನು ಅನ್ನೋದನ್ನ ನಾನು ಹೇಳ್ತೀನಿ. ಅದಕ್ಕೂ ಮುನ್ನ ನೀವೆಲ್ಲರೂ ಗಮನಿಸಬೇಕಾಗಿರುವಂಥ ಒಂದು ವಿಚಾರ ಇದೆ. ಮೊದಲಿಗೆ ಅದನ್ನ ನೋಡಿ. ನೀವು ಎಷ್ಟೇ ಟ್ರೈ ಮಾಡಿದ್ರೂ ಲೋನ್ ಸಿಗ್ತಾ ಇಲ್ವಾ? ಕ್ರೆಡಿಟ್ ಕಾರ್ಡ್ ಕೂಡ ಪಡೆಯೋಕೆ ಸಾಧ್ಯ ಆಗ್ತಿಲ್ವಾ? ಹಾಗಾದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಕಡಿಮೆ ಇರಬಹುದು ಅನ್ಸುತ್ತೆ. ಹೀಗಾಗಿ ನೀವು ಆಗಾಗ ಕ್ರೆಡಿಟ್ ಸ್ಕೋರ್ ಅನ್ನ ಚೆಕ್ ಮಾಡಲೇಬೇಕಾಗುತ್ತೆ. ಈ ಕ್ರೆಡಿಟ್ ಸ್ಕೋರ್ ಅನ್ನೋದು ನಿಮ್ಮ ಫೈನಾನ್ಷಿಯಲ್ ಹೆಲ್ತ್ ಹೇಗಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತೋರಿಸುತ್ತೆ. ನೀವು ಪ್ರೊಫೆಷನಲ್ ಆಗಿ ಕ್ರೆಡಿಟ್ ಸ್ಕೋರ್ ಅನ್ನ ಚೆಕ್ ಮಾಡಬೇಕು ಅಂತಾದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಒಂದು ಲಿಂಕ್ ಅನ್ನ ಮೆನ್ಷನ್ ಮಾಡಿದ್ದೇನೆ. ಕ್ಲಿಕ್ ಮಾಡಿ ಆರಾಮಾಗಿ ಕ್ರೆಡಿಟ್ ಸ್ಕೋರ್ ಅನ್ನ ಚೆಕ್ ಮಾಡಿ. ನಿಮಗೆ ಇಲ್ಲಾಗುವಂತ ಬೆನಿಫಿಟ್ಸ್ ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಯಾವುದೇ ಹಣವನ್ನು ಕೂಡ ಪೇ ಮಾಡದೆ ಫ್ರೀ ಆಗಿ ಕ್ರೆಡಿಟ್ ಸ್ಕೋರ್ ಅನ್ನ ಯಾವಾಗ ಬೇಕಾದ್ರೂ ನೀವು ಚೆಕ್ ಮಾಡಬಹುದು. ಹಾಗೆ ಎಲ್ಲಾ ಕ್ರೆಡಿಟ್ ಬ್ಯೂರೋಗಳಿಂದಲೂ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ. ಅಂದ್ರೆ ಯಾವ ಬ್ಯಾಂಕಲ್ಲಿ ಎಷ್ಟು ಲೋನ್ ಮಾಡಿದ್ದೀರಿ, ಎಷ್ಟು ರೀಪೇ ಮಾಡೋದಕ್ಕೆ ಬಾಕಿ ಇದೆ, ಯಾರಾದ್ರೂ ಫೇಕ್ ಆಗಿ ನಿಮ್ಮ ಹೆಸರಲ್ಲಿ ಲೋನ್ ಮಾಡಿದ್ದಾರಾ, ಆ ಇನ್ಫಾರ್ಮೇಶನ್ ನಿಮಗೆ ಸಿಗುತ್ತೆ. ಅಷ್ಟು ಮಾತ್ರ ಅಲ್ಲ, ಪ್ರತಿ ತಿಂಗಳು ಕೂಡ ವಾಟ್ಸ್ಆಪ್ ನಲ್ಲಿ ನಿಮಗೆ ಕ್ರೆಡಿಟ್ ಸ್ಕೋರ್ಗೆ ಸಂಬಂಧಪಟ್ಟ ಹಾಗೆ ಸ್ಟೇಟಸ್ ಅನ್ನ ಕೂಡ ಇವರು ಅಪ್ಡೇಟ್ ಮಾಡ್ತಾರೆ. ಅದರ ಜೊತೆಗೆ ಹಿಂದಿ, ಇಂಗ್ಲಿಷ್ ಸೇರಿದಂತೆ ನಿಮ್ಮ ಭಾಷೆ ಕನ್ನಡದಲ್ಲೂ ಕೂಡ ನಿಮಗೆ ಎಲ್ಲ ಮಾಹಿತಿಯು ಕೂಡ ಸಿಗ್ತಾ ಹೋಗುತ್ತೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನ ಹಾಗಾದ್ರೆ ರೈಸ್ ಮಾಡ್ಕೊಳ್ಳೋದು ಹೇಗೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಗೈಡೆನ್ಸ್ ಅನ್ನ ನಿಮಗೆ ಕೊಡ್ತಾ ಹೋಗ್ತಾರೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಸದ್ಯ ಕ್ರೆಡಿಟ್ ಪ್ರೀಮಿಯರ್ ಲೀಗ್ ಅಂತ ನಡೀತಾ ಇದೆ. ನೀವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ, ಪಾರ್ಟಿಸಿಪೇಟ್ ಮಾಡೋದು ಹೇಗೆ ಅಂದ್ರೆ, ಕ್ರೆಡಿಟ್ ಸ್ಕೋರ್ ಅನ್ನ ಚೆಕ್ ಮಾಡೋ ಮೂಲಕ ಪಾರ್ಟಿಸಿಪೇಟ್ ಮಾಡೋದು. ಪಾರ್ಟಿಸಿಪೇಟ್ ಏನಾದ್ರು ಮಾಡಿದ್ರಿ ಅಂತ ಆದ್ರೆ ಲಕ್ಕಿ ವಿನ್ನರ್ಸ್ಗೆ ಒಂದು ಲಕ್ಷದವರೆಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕವರೇಜ್ ಕೂಡ ಸಿಗ್ತಾ ಹೋಗುತ್ತೆ. ಅದರ ಜೊತೆಗೆ ನಿಮಗೆ ಎಲ್ಲಾ ಪಾರ್ಟಿಸಿಪೆಂಟ್ಸ್ಗೂ ಕೂಡ ಅಮೆಜಾನ್, ಅಜಿಯೋ, ಮಿಂತ್ರಾ ಇಂತಹ ವೋಚರ್ಸ್ಗಳು ಸಿಗ್ತಾ ಹೋಗುತ್ತೆ. ಅಂದ್ರೆ ಒಂದು ಸ್ಪೆಷಲ್ ರಿವಾರ್ಡ್ಸ್ಗಳೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಹಾಗೆ ಲಕ್ಕಿ ವಿನ್ನರ್ಗೆ ಐಫೋನ್ ಸಿಕ್ಸ್ಟೀನ್ ಅನ್ನ ಪಡೆಯುವಂತಹ ಅವಕಾಶವೂ ಕೂಡ ಇದೆ. ಹಾಗೆ ಪ್ರತಿ ರಾಜ್ಯದ ಟಾಪ್ ಸ್ಕೋರರ್ಗೆ ಸ್ಪೆಷಲ್ ಆಗಿರುವಂತಹ ಬಹುಮಾನವನ್ನ ಕೊಡಲಾಗುತ್ತೆ. ಸದ್ಯ ಕರ್ನಾಟಕದಲ್ಲಿ ಮೂರು ಲಕ್ಷಕ್ಕೂ ಅಧಿಕ ಮಂದಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇನ್ಯಾಕೆ ತಡ, ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಿ ಅಲ್ಲಿ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ.
ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಅಮೆರಿಕದ ನಿಲುವು ಭಾರತ ವಿಚಾರದಲ್ಲಿ ಆಗಾಗ ಬದಲಾಗ್ತಾ ಇರುತ್ತೆ. ಈ ಹಿಂದೆ ಬೇರೆ ಬೇರೆ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಅಮೆರಿಕ ಭಾರತ ಜೊತೆಗೆ ನಿಂತಿದ್ದಕ್ಕಿಂತ ಬೇರೆ ದೇಶಗಳ ಪರವಾಗಿ ನಿಂತಿದ್ದೇ ಜಾಸ್ತಿ. ಆದರೆ ಭಾರತಕ್ಕೆ ಶಾಶ್ವತ ಮಿತ್ರ ಅಂದರೆ ಅದು ರಷ್ಯಾ, ಎಲ್ಲ ವಿಚಾರದಲ್ಲೂ ಕೂಡ. ಅಂದರೆ ರಕ್ಷಣೆಯ ವಿಚಾರದಿಂದ ಹಿಡಿದು ಬೇರೆ ಬೇರೆ ವ್ಯವಹಾರದ ವಿಚಾರದಲ್ಲೂ ಕೂಡ ಭಾರತಕ್ಕೆ ಶಾಶ್ವತ ಮಿತ್ರ ಅಂದರೆ ಅದು ರಷ್ಯಾ. ಹೀಗಾಗಿ ಅಮೆರಿಕ ಧಮಕಿ ಹಾಕಿದ ತಕ್ಷಣ ರಷ್ಯಾ ಜೊತೆಗೆ ವಹಿವಾಟನ್ನ ನಿಲ್ಲಿಸ್ಬಿಟ್ರೆ ಭಾರತಕ್ಕದು ಒಂದು ರೀತಿಯಲ್ಲಿ ಶಾಶ್ವತವಾದಂಥ ಪೆಟ್ಟನ್ನು ಕೊಟ್ಟು ಬಿಡುತ್ತೆ. ಈ ಅಮೆರಿಕ ಹುಂಕರಿಸ್ತಾ ಇದ್ದ ಹಾಗೆ ಒಂದಷ್ಟು ದೇಶಗಳು ರಷ್ಯಾ ಜೊತೆಗೆ ಸಂಬಂಧವನ್ನು ಕಡಿತ ಮಾಡಿಕೊಂಡ್ವು. ಈ ಉಕ್ರೇನ್ ಮತ್ತೆ ರಷ್ಯಾ ಯುದ್ಧ ಆಗುವಂತ ಸಂದರ್ಭದಲ್ಲಿ ಅಮೆರಿಕ ಆ ರೀತಿಯಾಗಿ ಹುಂಕರಿಸಿತ್ತು. ಒಂದಷ್ಟು ಮಂದಿ ಅಥವಾ ಒಂದಷ್ಟು ದೇಶಗಳು ಅಮೆರಿಕಾಗೆ ಆಗ ತಲೆಬಾಗಿ ಬಿಟ್ವು. ಆದರೆ ಭಾರತ ಅಂತಹ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂದ್ರೆ ಅಮೆರಿಕ ಮತ್ತೆ ರಷ್ಯಾ ಇವೆರಡರಲ್ಲಿ ಯಾರು ಹೆಚ್ಚು ಅಂತ ಗಮನಿಸಿದಾಗ ರಷ್ಯಾವೇ ಭಾರತಕ್ಕೆ ಹೆಚ್ಚು. ಹೀಗಾಗಿ ಭಾರತ ತಿರುಗೇಟನ್ನ ಕೊಡೋದಿಕ್ಕೆ ಆರಂಭಿಸಿ ಬಿಡ್ತು. ಅಂದ್ರೆ ರಷ್ಯಾ ಜೊತೆಗೆ ಯಾವುದೇ ವಹಿವಾಟನ್ನು ಕೂಡ ನಿಲ್ಲಿಸಲಿಲ್ಲ ಅಥವಾ ತೈಲ ಖರೀದಿಯನ್ನ ನಾವು ನಿಲ್ಲಿಸ್ತೀವಿ ಎನ್ನುವ ರೀತಿಯಲ್ಲಿ ಭಾರತ ಕಡೆಯಿಂದ ಹೇಳಿಕೆಯೂ ಕೂಡ ಬರಲಿಲ್ಲ. ಅದರ ಬದಲಾಗಿ ನಾವು ರಷ್ಯಾ ಜೊತೆಗೆ ನಮ್ಮ ವಹಿವಾಟನ್ನ ಅಥವಾ ತೈಲ ಖರೀದಿಯನ್ನ ಮುಂದುವರಿಸ್ತೀವಿ ಎನ್ನುವ ರೀತಿಯಲ್ಲಿ ಭಾರತ ದೃಢವಾದಂಥ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಇದನ್ನ ಡೊನಾಲ್ಡ್ ಟ್ರಂಪ್ಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಮತ್ತೊಮ್ಮೆ ಹೂಂಕರಿಸೋದಕ್ಕೆ Donald trump ಆರಂಭಿಸಿ ಬಿಡ್ತಾರೆ. ಅದರ ಬೆನ್ನಲ್ಲೇ ಭಾರತ ಕೊಟ್ಟಂತ ಮತ್ತೊಂದು ತಿರುಗೇಟಿತ್ತಲ್ಲ, ಅದು ಡೊನಾಲ್ಡ್ ಟ್ರಂಪ್ಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅದೇನಪ್ಪಾ ಅಂದ್ರೆ, ಇದ್ದಕ್ಕಿದ್ದ ಹಾಗೆ ಪ್ರಧಾನಿ Narendra modi ಜಪಾನ್ ಭೇಟಿಯ ಬಳಿಕ ಚೀನಾಗೆ ಎಂಟ್ರಿ ಕೊಟ್ಟು ಬಿಡ್ತಾರೆ. ಚೀನಾಗೆ ಮೋದಿ ಹೋಗದೆ ಬಹಳ ಸಮಯ ಆಗಿತ್ತು. ಚೀನಾ ಮತ್ತು ಭಾರತ ಸಂಬಂಧ ಹಳಸಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸಾವಿರದ ಒಂಬೈನೂರ ಅರವತ್ತೆರಡರಿಂದಲೂ ಕೂಡ ಸಂಬಂಧ ಸರಿ ಇಲ್ಲ. ಜೊತೆಗೆ ಚೀನಾ ಜೊತೆಗೆ ಬೇರೆ ಬೇರೆ ಒಂದಷ್ಟು ಸಂಘರ್ಷ ಗಡಿಯಿಂದ ಹಿಡಿದು ಬೇರೆ ಎಲ್ಲ ವಿಚಾರದಲ್ಲೂ ಕೂಡ ನಡೀತಾನೆ ಇದೆ. ಚೀನಾದ ಸಾಕಷ್ಟು ವಸ್ತುಗಳನ್ನು ಕೂಡ ಭಾರತ ಬಾಯ್ಕಾಟ್ ಮಾಡಿತ್ತು. ಅದರ ನಡುವೆ Narendra modi ಇಂಥದ್ದು ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾರೆ. ಅದು ಚೀನಾಗೆ ಭೇಟಿ. ಶಾಂಘೈ ಶೃಂಗಸಭೆಯಲ್ಲಿ ಮೋದಿ ಚೀನಾದಲ್ಲಿ ತೆರಳಿ ಅದರಲ್ಲಿ ಭಾಗಿಯಾಗಿಬಿಡ್ತಾರೆ. ಅದರಲ್ಲೂ ಕೂಡ ಡೊನಾಲ್ಡ್ ಟ್ರಂಪ್ಗೆ ಇನ್ನಷ್ಟು ಉರಿಯುವಂತೆ ಮಾಡಿದ್ದೇನಪ್ಪ ಅಂದ್ರೆ ಅಲ್ಲಾದಂಥ ಮತ್ತೊಂದು ಬೆಳವಣಿಗೆ. ಪ್ರಮುಖ ನಾಯಕರು ಯಾರ್ಯಾರು ಅಲ್ಲಿ? ರಷ್ಯಾದ ಪುಟಿನ್, ಅದೇ ರೀತಿಯಾಗಿ ಚೀನಾದ ಕ್ಸಿ ಜಿನ್ಪಿಂಗ್, ಅದೇ ರೀತಿಯಾಗಿ ಮೋದಿ, ಮೂವರು ಕೂಡ ಒಟ್ಟಿಗೆ ಕಾಣಿಸ್ಕೊಂಡು ಬಿಡ್ತಾರೆ. ಮೂವರು ಒಟ್ಟಿಗೆ ಕಾಣಿಸ್ಕೊಳ್ತಾ ಇದ್ದ ಹಾಗೆ ಜಗತ್ತಿನಾದ್ಯಂತ ಇದೊಂದು ರೀತಿಯಲ್ಲಿ ತಲ್ಲಣವನ್ನು ಸೃಷ್ಟಿ ಮಾಡಿಬಿಡುತ್ತೆ. ಅಥವಾ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ, ವ್ಯಾಖ್ಯಾನ ಎಲ್ಲವನ್ನೂ ಕೂಡ ಮಾಡೋದಕ್ಕೆ ಆರಂಭಿಸಿ ಬಿಡ್ತಾರೆ. ಇದನ್ನ ನೋಡ್ತಾ ಇದ್ದ ಹಾಗೆ ಡೊನಾಲ್ಡ್ ಟ್ರಂಪ್ಗೆ ಇನ್ನಷ್ಟು ತಲೆಕೆಟ್ಟು ಹೋಗಿಬಿಡುತ್ತೆ, ಅಥವಾ Donald trump ಹತಾಶೆ ಅನ್ನೋದು ಮಿತಿ ಮೀರೋದಿಕ್ಕೆ ಆರಂಭ ಆಗಿಬಿಡುತ್ತೆ. ಅಮೆರಿಕಾಗೆ ಇಂಥದ್ದೊಂದು ತಿರುಗೇಟನ್ನು ಕೊಡಬೇಕಿತ್ತು ಅಥವಾ ಇಂಥದ್ದೊಂದು ಸಂದೇಶವನ್ನ ಸಾರಬೇಕಿತ್ತು ಭಾರತ, ಅಂಥದ್ದೊಂದು ಸ್ಪಷ್ಟವಾದಂಥ ಸಂದೇಶವನ್ನ ಭಾರತ ಸಾರಿ ಬಿಡುತ್ತೆ. ಈ ರಷ್ಯಾ ಮತ್ತೆ ಭಾರತ ನಡುವಿನ ಸಂಬಂಧ ಅಂತೂ ಹಳೆ ಸಂಬಂಧ.
ಪುಟಿನ್ ಮೋದಿ ಭೇಟಿ ಅದೇನು ಬಹಳ ವಿಶೇಷ ಅಂತ ಯಾರಿಗೂ ಕೂಡ ಅನ್ಸೋದಿಲ್ಲ. ಆದರೆ ಕ್ಸಿ ಜಿನ್ಪಿಂಗ್, ಮೋದಿ ಜೊತೆಗೆ ಪುಟಿನ್, ಈ ಮೂವರು ಬಲಾಢ್ಯ ರಾಷ್ಟ್ರಗಳ ಮುಖ್ಯಸ್ಥರು ಭೇಟಿಯಾಗಿದ್ದಿತ್ತಲ್ಲ, ಇದು ಸಹಜವಾಗಿ ಟ್ರಂಪ್ ನಿದ್ದೆ ಕಸಿಯುವಂತೆ ಮಾಡಿಬಿಡುತ್ತೆ. ಈ ಬೆಳವಣಿಗೆ ಆಗ್ತಾ ಇದ್ದ ಹಾಗೆ ಡೊನಾಲ್ಡ್ ಟ್ರಂಪ್ ಕಡೆಯಿಂದ ಇನ್ನೊಂದು ಪೋಸ್ಟ್ ಬಂದು ಬಿಡುತ್ತೆ. ಆ ಪೋಸ್ಟ್ ಇದೀಗ ಬಹಳ ಚರ್ಚೆಗೆ ಗ್ರಾಸವಾಗಿರೋದು. ಅದೇನಪ್ಪ ಅಂದ್ರೆ, ನಮ್ಮ ಒಡನಾಡಿಗಳಾಗಿದ್ದಂಥ ಭಾರತ ಮತ್ತು ರಷ್ಯಾವನ್ನ ಕಳೆದುಕೊಂಡಿದ್ದೇವೆ, ಅದು ಕೂಡ ಚೀನಾದಿಂದ ಎನ್ನುವ ರೀತಿಯಲ್ಲಿ, ಅಥವಾ ಚೀನಾದ ಸಂಚಿಗೆ ಇವರು ಬಲಿಯಾದ್ರು ಎನ್ನುವ ರೀತಿಯಲ್ಲಿ ಒಂದು ರೀತಿಯಲ್ಲಿ ಹತಾಶೆ, ವ್ಯಂಗ್ಯ, ಲೇವಡಿ ಇದೆಲ್ಲವೂ ಕೂಡ ಮಿಶ್ರಿತವಾದಂಥ ಒಂದು ಪೋಸ್ಟನ್ನು ಡೊನಾಲ್ಡ್ ಟ್ರಂಪ್ ಹಾಕಿಬಿಡ್ತಾರೆ. ಆ ಪೋಸ್ಟ್ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಅದನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ, ವಿಶ್ಲೇಷಣೆ ಎಲ್ಲವನ್ನೂ ಕೂಡ ಮಾಡಲಾಗ್ತಾ ಇತ್ತು. ಆಗಲೂ ಕೂಡ ಒಂದಷ್ಟು ಮಂದಿ ಅಂದ್ಕೊಂಡಿದ್ರು ಭಾರತ ಇದಾದ ಬಳಿಕ ಸ್ವಲ್ಪ ಮಟ್ಟಿಗೆ ಭಯ ಬೀಳುವಂತ ಸಾಧ್ಯತೆ ಇದೆ ಎನ್ನುವ ರೀತಿಯಲ್ಲಿ. ಆದರೆ ಹಾಗ ಆಗ್ಲಿಲ್ಲ. ಅದಾದ ಬಳಿಕ ಡೊನಾಲ್ಡ್ ಟ್ರಂಪ್ ರಿಂದ ಇವತ್ತು ಮತ್ತೊಂದು ರೀತಿಯಾದಂಥ ಸ್ಟೇಟ್ಮೆಂಟ್ ಬಂದಿದೆ. ಈ ಸ್ಟೇಟ್ಮೆಂಟ್ ಗಮನಿಸ್ತಾ ಇದ್ರೆ ಡೊನಾಲ್ಡ್ ಟ್ರಂಪ್ ತಣ್ಣಗಾದ ರೀತಿಯಲ್ಲಿ ಕಾಣಿಸ್ತಾ ಇದೆ, ಅಥವಾ ಭಾರತದ ಮುಂದೆ ನಾವಿನ್ನೇನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ರೀತಿಯಲ್ಲಿ ಮಂಡಿಯೂರಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಏನಿತ್ತು ಪೋಸ್ಟ್ ಅಂದ್ರೆ, I will always be friends with Modi, he is a great prime minister. India and the United States have a special relationship, there is nothing to worry about ಎನ್ನುವ ರೀತಿಯಲ್ಲಿ. ಅಂದ್ರೆ ಮುಂದೆಯೂ ಕೂಡ ನಮ್ಮ ಸಂಬಂಧ ಮುಂದುವರಿಯುತ್ತೆ, ನಾವು ಒಳ್ಳೆ ಫ್ರೆಂಡ್ಸ್ ಎನ್ನುವ ರೀತಿಯಲ್ಲಿ ಪೋಸ್ಟ್ ಅನ್ನು ಹಾಕಿದ್ದಾರೆ. ಅದಕ್ಕೆ ಪ್ರಧಾನಿ Narendra modi ಅದನ್ನ ರೀಟ್ವೀಟ್ ಮಾಡುವ ಮೂಲಕ ಅಥವಾ ರೀಪೋಸ್ಟ್ ಮಾಡುವ ಮೂಲಕ ಡೀಪ್ಲಿ ಅಪ್ರಿಷಿಯೇಟ್ ಎನ್ನುವ ರೀತಿಯಲ್ಲಿ ಒಂದಷ್ಟು ವಿಚಾರವನ್ನ ಅವರು ಕೂಡ ಪೋಸ್ಟ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇವತ್ತು ಆದಂಥ ಬೆಳವಣಿಗೆ. ನಿನ್ನೆ ಆ ರೀತಿಯಲ್ಲಿ ಪೋಸ್ಟ್ ಬಂದಿತ್ತು ಡೊನಾಲ್ಡ್ ಟ್ರಂಪ್ ಕಡೆಯಿಂದ, ಅಂದ್ರೆ ನಾವು ಭಾರತವನ್ನ ಕಳ್ಕೊಂಡಿದ್ದೇವೆ ಎನ್ನುವ ರೀತಿಯಲ್ಲಿ ಒಂದು ರೀತಿಯಲ್ಲಿ ಬ್ರೇಕಪ್ ಪೋಸ್ಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದಾದ ಬಳಿಕ ಇವತ್ತು ಬೆಳಿಗ್ಗೆ ಮತ್ತೊಂದು ರೀತಿಯಾದಂಥ ಸ್ಟೇಟ್ಮೆಂಟ್ ಕೂಡ ಬಂದಿದೆ. ಸದ್ಯ ಇವೆಲ್ಲವೂ ಕೂಡ ಸಾಕಷ್ಟು ಚರ್ಚೆಗ್ರಾಸವಾಗಿದೆ. ಅದರ ಬೆನ್ನಲ್ಲೇ ಅಮೆರಿಕದ ಮಾಜಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಪೋಸ್ಟ್ ಒಂದು ಬಹಳ ಗಮನ ಸೆಳೀತಾ ಇದೆ. ಅವರ ಪೋಸ್ಟ್ ಹೇಗಿತ್ತು ಅಂದ್ರೆ, ಪ್ರತಿಸುಂಕ ನೀತಿಗಳು ಭಾರತದ ಪ್ರಧಾನಿ Narendra modi ಹಾಗೂ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡುವಿನ ಸ್ನೇಹ ಸಂಬಂಧವನ್ನ ಅಂತ್ಯಗೊಳಿಸಿದೆ. ಒಂದು ಕಾಲದ ಆಪ್ತ ಸ್ನೇಹಿತರಾಗಿದ್ದ ಮೋದಿ ಟ್ರಂಪ್ ನಡುವೆ ಈಗ ಮೊದಲಿನ ಒಡನಾಟವಿಲ್ಲ, ನಿಕಟವಾದ ವೈಯಕ್ತಿಕ ಬಂಧನ ಮೊದಲಿನಂತೆ ಇಲ್ಲ ಎನ್ನುವ ರೀತಿಯಲ್ಲಿ ಹಾಕಿದ್ರು. ಅದಾದ ನಂತರ ಡೊನಾಲ್ಡ್ ಟ್ರಂಪ್ ನೀತಿಗಳಿಂದ ಕಳೆದ ನಾಲ್ಕು ದಶಕಗಳಲ್ಲಿ ರೂಪಿತಗೊಂಡಿದ್ದ ಭಾರತ ಅಮೆರಿಕ ನಡುವಿನ ಬಂಧ ಸಡಿಲಗೊಂಡಿದೆ. ಇತ್ತೀಚಿನ ಬೆಳವಣಿಗೆಗಳು ಭಾರತವನ್ನು ರಷ್ಯಾ ಚೀನಾದಂತ ವಾಲುವಂತೆ ಮಾಡಿದೆ. ಪರಿಸ್ಥಿತಿ ಹೀಗೆಯೇ ಮುಂದುವರೆದರೆ ಜಾಗತಿಕ ಮಟ್ಟದಲ್ಲಿ ಅಮೆರಿಕ ನಾಯಕತ್ವಕ್ಕೆ ಚೀನಾ ಪರ್ಯಾಯವಾಗಿ ಬೆಳೆಯಲಿದೆ ಎನ್ನುವ ರೀತಿಯಲ್ಲಿ ಒಂದು ಪೋಸ್ಟ್ ಅನ್ನು ಕೂಡ ಹಾಕಿದ್ದಾರೆ. ಇದು ಕೂಡ ಪೋಸ್ಟ್ ಅಲ್ಲ, ಒಂದು ಸಂದರ್ಶನದಲ್ಲಿ ಹೇಳಿದಂಥ ಮಾತು. ಇದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಎನ್ನುವಂಥ ರೀತಿಯಲ್ಲಿ ಸದ್ಯಕ್ಕಿಷ್ಟು ಡೆವಲಪ್ಮೆಂಟ್ ಆಗಿದೆ. ಇನ್ನೊಂದು ಕಡೆಯಿಂದ ಅಮೆರಿಕ ಟ್ಯಾರಿಫ್ ಅನ್ನು ವಿಧಿಸಿತ್ತಲ್ಲ, ಇದನ್ನ ಫೇಸ್ ಮಾಡೋದಕ್ಕೂ ಕೂಡ ಭಾರತ ಇನ್ನೊಂದಷ್ಟು ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಬ್ರಿಕ್ಸ್ ಸಭೆಯಲ್ಲಿ ಈ ವಿಚಾರ ಇನ್ನಷ್ಟು ಚರ್ಚೆಗೆ ಗ್ರಾಸವಾಗುವಂತ ಸಾಧ್ಯತೆಯೂ ಕೂಡ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಾರೆ.
ಇನ್ಯಾಕೆ ತಡ, ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಿ ಅಲ್ಲಿ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ.